ಸ್ನೇಹಿತರೆ, ನನ್ನ ಹೊಲದಲ್ಲಿ ಈ ತರ ಮಿಸ್ಟೇಕ್ ಆಗಿದೆ, ಎಲ್ಲ ಗಿಡ ಬಗ್ಗಿರೋದು. ನಾಟಿ ಮಾಡ್ಬೇಕಾದ್ರೆ ನಾನು ಒಂದು ಆ ತೊಂದ್ರೆಯನ್ನ ಮಾಡ್ಕೊಂಡಿದೀನಿ. ಎಲ್ಲ ಗುತ್ತಿಗೆ ಕೊಟ್ಟಿರೋದ್ರಿಂದ ಅವ್ರು ಮೇಲ್ ಮೇಲ್ ಹಾಕಿದ್ದಾರೆ. ಈಗ ಗಿಡ ಎಲ್ಲ ಪೂರ್ತಿ ಬಗ್ಗೈತೆ, ನಿಮಗೆ ತೋರಿಸ್ತೀನಿ. ತಿರ್ಗಿ ಆಮೇಲೆ ಯಾವ ರೀತಿ ಕರೆಕ್ಟಾಗಿ ಹಾಕ್ಬೇಕು ಅನ್ನೋದನ್ನು ನಿಮಗೆ ತೋರಿಸ್ತೀನಿ. ಮಿಸ್ಟೇಕ್ನ ನಾವು ತಿದ್ಕೊಂಡು ಈ ಒಂದು ಆ ನಾಟಿ ಪದ್ಧತಿಯನ್ನ ಸರಿಯಾಗಿ ಅರ್ಥ ಮಾಡ್ಕೊಳ್ಳೋಣಂತ ಬರ್ರಿ. ನಮಸ್ಕಾರ ರೈತ ಬಾಂಧವರೇ, Manasina Mathu with Raghavendra YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ನೀವು ತಮ್ನೇಲ್ ನೋಡಿದ್ರ ನಿಮಗೆ ಗೊತ್ತಾಗೈತಿ ಏನ್ ಇವತ್ತಿನ ವಿಷಯ ವಿಡಿಯೋ ಮಾಡೋದು ಅಂತಂದೇಳಿ. ನಾವು ಅಡಿಕೆ ಗಿಡನ ನಾಟಿ ಮಾಡ್ತೀವಲ್ಲ, ನಾಟಿ ಮಾಡ್ಬೇಕಾದ್ರೆ ಮೇಯ್ನ್ ಆಗಿ ಏನ್ ಮಿಸ್ಟೇಕ್ ಮಾಡ್ತೀವಿ ಅನ್ನೋದು ಒಂದು ಉದಾಹರಣೆ ಸಮೇತ ನಿಮಗೆ ಎಕ್ಸ್ಪ್ಲೇನ್ ಮಾಡಕ್ಕೆ ಇವತ್ತು ನಾನು ನಿಮ್ ಮುಂದೆ ಬಂದಿದ್ದೀನಿ. ಬರ್ರಿ, ಲೇಟ್ ಮಾಡೋದ್ ಬೇಡ, ನಮ್ಮ ವಿಡಿಯೋಗೆ ಸ್ಟಾರ್ಟ್ ಮಾಡೋಣಂತೆ. ಅದಕ್ಕೂ ಮೊದಲು ಯಾರೆಲ್ಲ ನಮ್ಮ ಚಾನೆಲ್ನ ಹಂಗೆ ನೋಡ್ತಾ ಇದ್ದೀರಾ ಅವರು ದಯವಿಟ್ಟು ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ನಿಮ್ಮ ಸ್ನೇಹಿತರಿಗೆ ವಿಡಿಯೋವನ್ನ ಶೇರ್ ಮಾಡಿ, ಕಮೆಂಟ್ ಮಾಡ್ರಿ ಅಂತಂದು ಹೇಳ್ತಾ ಬರ್ರಿ, ಈಗ ಬೇಗ ವಿಡಿಯೋನ ಸ್ಟಾರ್ಟ್ ಮಾಡೋಣಂತೆ. ಇಲ್ಲಿ ನೀವು ನೋಡ್ತಾ ಇದ್ರಿ ಗಿಡನ, ಈಗ ನಾಟಿ ಮಾಡ್ಬೇಕಾದ್ರೆ ಏನ್ ಮಿಸ್ಟೇಕ್ ಮಾಡಿದೀವಿ ಅನ್ನೋದಂತಹ ಒಂದ್ ಸ್ವಲ್ಪ ನೋಡ್ರಿ. ಇಲ್ಲಿ ಏನಾಗ್ಬಿಟ್ಟೈತೆ ಅಂತ ಹೇಳಿದ್ರೆ, ನಾವು ಏನ್ ಮಾಡ್ತೀವಿ ಅಂತಂದ್ರೆ ಅಡಿಕೆ ನಾಟಿ ಮಾಡ್ಬೇಕಾದ್ರೆ ಗುತ್ತಿಗೆ ಕೊಟ್ಬಿಡ್ತೀವಿ ಬೇರೆ ಕಡೆ ಒಂದ್ ಗಿಡಕ್ಕಿಷ್ಟು ಅಂತಂದೇಳಿ. ಅವಾಗ ಏನಾಗ್ಬಿಡ್ತೈತೆ ಅಂತಂದ್ರೆ ಅವ್ರು ಬೇಗ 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 ಹಾಕೊಂಡು ಹೋಗ್ಬೇಕಂತಂದೇಳಿ ಆ ಗಿಡನ ಏನ್ ಮಾಡ್ಬಿಡ್ತಾರೆ ಅಂತಂದ್ರೆ ಆ ಕೆಳಗೋದ ಸ್ವಲ್ಪ ಮಣ್ಣನ್ ತೆಗೆದ್ಬಿಟ್ಟು ಮೇಲೆ ಇಟ್ಬಿಡ್ತಾರೆ. ಮೇಲೆ ಇಟ್ಟಾಗ ನಮ್ ತೋಟದಲ್ಲಿ ಸುಮಾರು ಆ ಒಂದು ನೂರು ನೂರೈವತ್ತು ಗಿಡ ಆ ತರ ಆಗಿದಾವೆ. ಅದ್ ಬಿಟ್ರೆ ಇನ್ನು ಉಳಿದಂತ ಎಲ್ಲಾ ಗಿಡಗಳೆಲ್ಲ ಚೆನ್ನಾಗ್ ಬಂದಿದಾವೆ ನೋಡ್ರಿ. ಇವಾಗ ಈ ಮಿಸ್ಟೇಕ್ ಇದಾಗಿದೆ, ಇದ್ ಸೀದಾ ಮಲಗ್ಬಿಟ್ಟತ್ ನೋಡ್ರಿ. ಇದನ್ನ ಸ್ಟ್ರೈಟ್ ಮಾಡ್ಬೇಕು. ಸ್ಟ್ರೈಟ್ ಮಾಡಿ ಇಲ್ಲಿ ಇಟ್ಕೋಬೇಕು, ಇದನ್ನ ಸ್ಟ್ರೈಟ್ ಮಾಡ್ಬೇಕು. ಸ್ಟ್ರೈಟ್ ಮಾಡಿ ಆ ಈಗ ಮಾಡ್ರೆ ಮಿಸ್ಟೇಕ್ನ ನಾವು ಹೆಂಗ್ ಸರಿಪಡಿಸ್ಕೊಂಬೇಕು ಅನ್ನೋದು ಅಷ್ಟೇ ನಾನು ಹೇಳೋದು. ಮಿಸ್ಟೇಕ್ ಮಾಡಬಾರ್ದು, ಯಾವ ರೀತಿ ಅದನ್ನ ಸರಿಯಾಗಿ ಮಾಡೋದು ವಿಧಾನ, ನಾಟಿ ಮಾಡೋ ವಿಧಾನ ಅಂತ ತೋರಿಸ್ತೀನಿ ನೋಡ್ರಿ. ಹಿಂಗ್ ಚೆನ್ನಾಗಿ ಹ್ಮ್ ಕಂಪ್ಲೀಟ್ ಆಗಿ ತುಳಿಬೇಕು. ತುಳಿದು ಹಿಡ್ಕ ಇಲ್ಲಿ ತುಳಿದ್ಬಿಟ್ಟು ಆ ಈ ತರ ಒಂದು ಡ್ರಿಪ್ ಪೈಪ್ ತಗೊಂಡ್ಬೇಕು. ಈ ತರ ಒಂದು ಡ್ರಿಪ್ ಪೈಪ್ ತಗೊಂಡ್ಬಿಟ್ಟು ಸ್ವಲ್ಪ ಈ ಕಡೆ ಈ ಕಡೆ ಬೇರೆಲ್ಲ ಕಟ್ಟಾಗ್ಬಿಟ್ಟಿರ್ತವೆ, ಆ ಕಡೆಗೆ ಮಲಗಿರುತ್ತಲ್ಲ, ಬೇರೆಲ್ಲ ಕಟ್ಟಾಗಿರ್ತಾವಲ್ಲ, ಅದಕ್ಕೆ ನೋಡ್ರಿ ಒಂದ್ ಡ್ರಿಪ್ ಪೈಪ್ ನ ಸಹಾಯದಿಂದ ಈ ತರ ಎಳಿಬೇಕು. ಈ ತರ ಎಳೆದು ನನಗಂತೂ ಈ ತರ ಮಾಡೋದಕ್ಕೆ ಅನುಕೂಲ ಆಯ್ತು. ಯಾಕಂತ ಹೇಳಿದ್ರೆ ಇಲ್ಲಿ ನೋಡ್ರಿ, ಇಲ್ಲಿ ನುಗ್ಗಿ ಗಿಡ ಇದಾವೆ, ನುಗ್ಗೆ ಹಾಕಿದೀನಿ ಮಧ್ಯಕ್ಕೆ. ನುಗ್ಗಿನ ನುಗ್ಗಿಗೆ ಎಳೆದು ಸಾಕ, ಎಳೆದ್ಬಿಟ್ಟು ಕ್ಲೀನಾಗಿ ಈ ತರ ಕಟ್ಟಬೇಕು. ಸಾಕು ನೋಡಿ, ಈ ತರ ಕಟ್ ಬಾಳ ಎಳೆದ್ ಬಿಡ್ತೀನಲ್ಲ, ಈ ತರ ಕಟ್ಟಬೇಕು. ಈ ತರ ಕಟ್ಟಿ ಸುಮಾರು ಒಂದು ನಾಲ್ಕೈದು ತಿಂಗಳು ಈ ತರ ಬೇರಿಗೆ ಬೇಕೇ ಬೇಕು. ಸ್ವಲ್ಪ ಮಣ್ಣು ಇಟ್ಕೊಂಡು ಈ ತರ ಕಟ್ಬೇಕು ಸ್ನೇಹಿತರೆ. ಈ ತರ ಕಟ್ ಈ ತರ ಆಗ್ಬಾರ್ದು ಅಂದ್ರೆ ಏನ್ ಮಾಡೋದು ಅಂತಂದೇಳಿ ಒಂದ್ ಗಿಡನ ನಾಟಿ ಮಾಡೋ ಮುಖಾಂತರ ನಿಮಗೆ ತೋರಿಸ್ತೀನಿ. ನಡ್ರಿ ಅಲ್ಲಿಗೆ ಹೋಗೋಣಂತೆ ಸ್ನೇಹಿತರೆ. ಇವಾಗ ಇದೇ ತೋಟದಲ್ಲಿ ಒಂದ್ ಗಿಡ ಹೋಗೈತೆ. ಯಾವ ರೀತಿ ನಾವು ನಾಟಿ ಮಾಡ್ಬೇಕು ಅಡಿಕೆ ಸಸಿನ ಅನ್ನೋದನ್ನ ನಾನ್ ತೋರಿಸ್ಕೊಡ್ತೀನಿ. ಈಗ ನಾನು ಗುಂಡಿ ಹೊಡಿತೀನಿ ಸ್ನೇಹಿತರೆ. ಈಗ ಒಂದ್ ಅಡಿ ಒಂದು ಕಾಲಡಿ ಒಳಗೆ ತೆಗ್ದಿದ್ದೀನಿ ಗುಂಡಿನ, ನೋಡ್ ಬರ್ರಿ. ಈಗ ಸೊ ಒಂದು ಒಂದು ಕಾಲಡಿ ತೆಗ್ದಿದ್ವಿ ಸ್ನೇಹಿತರೆ. ನೋಡ್ರಿ, ಫಸ್ಟಿಗೆ ಇದನ್ನ ಕವರನ್ನ ತೆಗೆದ್ ಬಿಡ್ಬೇಕು. ಕವರನ್ನ ತೆಗೆದು ಇಡ್ಕ ಇಡ್ಕ ನೋಡ್ರಿ, ಬೇರು ಸುಮಾರು ಇದು ಎರಡು ವರ್ಷದ ಗಿಡ, ಬಹಳ ಆ ಬೇರುಗಳೆಲ್ಲ ತುಂಬಾ ಬಿಟ್ಟಿದಾವೆ. ನಾವ್ ಏನ್ ಮಾಡ್ತಾರೆ ಮಿಸ್ಟೇಕ್ ಅಂತ ಹೇಳಿದ್ರೆ, ಆ ಬೇರು ಇಷ್ಟಕ್ಕೆ ಬಂದಿರ್ತಾವಲ್ಲ, ಅವಾಗ ಇದನ್ನ ಮುರಿದು ಬಿಡ್ತಾರೆ. ಇದನ್ನ ಮುರಿದು ಕಟ್ ಮಾಡಿ ತೆಗೆದು ಇಷ್ಟನ್ನೇ ಇಡ್ತಾರೆ. ಅವಾಗ ಆ ತರ ನೋಡಿದ್ರಲ್ಲ, ಆ ತರ ಬಗ್ಗಿ ಬಿಡ್ತತೆ ಎಲ್ಲ. ಅದಕ್ಕೆ ಕನಿಷ್ಠ ಅಂದ್ರೂನು ನೀವು ಈ ಪಾಕೆಟ್ ಇಂದ ಇಷ್ಟಕ್ವರೆಗಾದ್ರೂನು ನೀವು ಮುಚ್ಚಬೇಕು. ನೋಡ್ರಿ, ಪೂರ್ತಿ ಗುಂಡಿ ಒಳಗ್ ನೋಡ್ರಿ ಎಷ್ಟು ಆಳದಲ್ಲಿ ಐತಿದು. ಇಷ್ಟು ಆಳದಲ್ಲಿ ಒಂದ್ ಸ್ವಲ್ಪ ಪೋರೇಟು, ಅದನ್ನ ನಾನ್ ಪೋರೇಟ್ ತಂದಿಲ್ಲ, ಈ ಪೋರೇಟು ಅದನ್ನ ಕೆಳಗ್ ಬೇರುಳ ಆಡ್ದಂಗೆ ಹಾಕ್ಬೋದು. ತಿರ್ಗ ಇಲ್ಲ ಅಂತಂದ್ರೆ ಯಾವ್ದಾದ್ರು ಗೊಬ್ಬರ ಮತ್ತೆ ಬೇರು ಹಾಕ್ಬೇಕು. ಹಾಕಿ ಕ್ಲೀನಾಗಿ ತೆಗೆದಿರೋ ಮಣ್ಣನ್ನ ಹಾಕ್ಬಾರ್ದು ಸ್ನೇಹಿತರೆ. ನಮಗೀಗ ಲೂಸ್ ಮಣ್ಣು ಸಿಗ್ತಾ ಇಲ್ಲ ಅಂತಂದೇಳಿ ಬೇರೆ ಮಣ್ಣನ್ನ ಹಾಕ್ಬೇಕು. ತಳಭಾಗದಲ್ಲಿ ಇರ್ತಕ್ಕಂಥ ಗುಂಡಿಯಲ್ಲಿ ತೆಗ್ದಿರಂತಕ್ಕಂಥ ಮಣ್ಣು ಹಾಕ್ಬಾರ್ದು. ಅದನ್ನ ನಾವು ಮಳೆಗಾಲದಲ್ಲಿ ನಾಟಿ ಮಾಡ್ತಿರೋದ್ರಿಂದ ಕೆಂಪು ನೆಲದಲ್ಲಾದ್ರೆ ಸ್ನೇಹಿತರೆ ಇಷ್ಟನ್ನ ಮುಚ್ಚಿ ಒಂದ್ ಸ್ವಲ್ಪ ನೋಡ್ರಿ, ಇಲ್ಲಿ ನೋಡ್ ಬರ್ರಿ, ವಿಡಿಯೋ ಕಟ್ಟ ಹೋಗ್ಬೇಡ ಇದಕ್ಕೆ ಸರ್. ಇಷ್ಟನ್ನ ನೀವು ಆ ಬಿಡ್ಬೇಕಾಗುತ್ತೆ. ಸ್ವಲ್ಪ ಗಿಡ ಸ್ಟ್ರೈಟ್ ಆಗೇನೆ ಮಾಡ್ಕೊಬೇಕು. ನೋಡಿ, ಈ ತರ ಇದ್ ಮಾಡ್ಬೇಕು, ನಾಟಿ ಮಾಡ್ಬೇಕು. ಮಾಡಿ ಈ ತರ ಡ್ರಿಪ್ನ ಬಿಡ್ಬೇಕು. ಬಿಟ್ಟು ಇದನ್ನ ಒಂದ್ ಸ್ವಲ್ಪ ಗಿಡ ಅಲ್ಲಾಡಬಾರ್ದು, ಇದು ಇದು ಅಲ್ಲಾಡಬಾರ್ದು ಗಿಡ ಅನ್ನೋ ದೃಷ್ಟಿಯಿಂದನೇ ಆ ಏನ್ ಮಾಡ್ಬೇಕು ನಾವಂತ ಹೇಳಿದ್ರೆ, ಒಂದು ದಾರನ ಇಲ್ಲ ಅಂತಂದ್ರೆ ಉರಿ ತಗೊಬೇಕು, ಪ್ಲಾಸ್ಟಿಕ್ ಉರಿ ತಗೊಂಡು ಲೂಸ್ ಆಗಿ ಒಂದ್ ತಿಂಗಳು ಎರಡ್ ತಿಂಗಳವರೆಗೂ ಈ ತರ ಗಾಳಿಗೆ ಹೊಡೆದಾಡಬಾರ್ದು, ಈ ತರ ಬಿಡ್ಬೇಕು. ನೆಕ್ಸ್ಟ್ ಡ್ರಿಪ್ ಬಿಡೋದ್ರಿಂದ ಒಂದ್ ದಿವ್ಸಕ್ಕೆ ಒಂದ್ಸಾರಿ ಎರಡ್ ದಿವ್ಸಕ್ಕೆ ಒಂದ್ಸಾರಿ ಕೊಡ್ಬೇಕು ಫಸ್ಟ್, ಆಮೇಲೆ ಮೂರ್ ದಿವ್ಸಕ್ಕೆ ಒಂದ್ಸಾರಿ ಕೊಡ್ಬೇಕು, ಆಮೇಲೆ ನಾಲ್ಕು ದಿವ್ಸಕ್ಕೆ ಒಂದ್ಸಾರಿ ಕೊಟ್ರೆ, ಕೊಟ್ಟ ತಕ್ಷಣ ತಿರ್ಗಾ ಒಂದ್ಸಾರಿ ಎರಡ್ ದಿವ್ಸ ಮೂರ್ ದಿವ್ಸ ಆದ್ಮೇಲೆ ತುಳಿಬೇಕು. ತುಳಿದ್ಮೇಲೆ ಅದು ಏನಾದ್ರೂ ಬೀಟ್ ಬಿಟ್ಟಿದ್ರೆ, ಆ ಏನಾದ್ರೂ ಲೂಸ್ ಆಗಿದ್ರೆ ಮತ್ತೆ ತಿರ್ಗಾ ಹೋಗಿ ಅದಿದಾಗುತ್ತೆ. ಇಲ್ಲಿಗೆ ಪ್ರೋಸೆಸ್ ಸ್ನೇಹಿತರೆ. ನೀವು ನೋಡಿದ್ರಲ್ಲ, ನೆಲ ಬಿಟ್ಟು ಗಿಡ ಸುಮಾರು ಒಂದು ಕಾಲಡಿ, ಅದು ಹೆಚ್ಚು ಕಮ್ಮಿ ಆ ಅರ್ಧ ಅಡಿವರೆಗೂ ಒಳಗೈತೆ. ಅದು ಮುಚ್ಕಂತ ಮುಚ್ಕಂತ ಮುಚ್ಕೊಂಡ್ ಮೇಲಕ್ ಬಂದು ಒಳಗಿಂದ ಪೂರ್ತಿ ಒಂದು ಅಡಿಯಿಂದ ಬೇರ್ ಬರ್ತದೆ ಸ್ನೇಹಿತರೆ. ಇಲ್ಲ ಅಂತ ಹೇಳಿದ್ರೆ ಮೇಲೆ ಇಟ್ಬಿಡ್ತಾರಲ್ಲ, ಮೇಲೆ ಇಟ್ಟಾಗ ಗಾಳಿ ಅಥವಾ ಮಳೆ ಬಂದಾಗ ನೆಂದ್ಬಿಟ್ಟು ನೆಲ ಗಾಳಿಗೆ ಒಂದ್ ಕಡೆಗೆ ಬಗ್ತವೆ. ನೋಡ್ರಿ, ಇಲ್ಲೆಲ್ಲ ಕೆಲವು ನಿಂತ್ಕೊಂಡು ಹಾಕ್ಸಿರೋದ್ರಿಂದ ಎಲ್ಲ ಚೆನ್ನಾಗಿದೆ. ನೋಡ್ರಿ, ಎರಡು ವರ್ಷದ ಗಿಡ ಇದು. ಎರಡು ವರ್ಷದ ಗಿಡ ಚೆನ್ನಾಗಿ ನಾಟಿ ಮಾಡಿರೋದ್ರಿಂದ ಯಾವ ರೀತಿ ಬಂದಿದೆ ನೋಡ್ರಿ. ಈ ತರ ಗಿಡನ ಸರಿಯಾದ ಕ್ರಮದಲ್ಲಿ ನಾಟಿ ಮಾಡ್ಬೇಕು ಸ್ನೇಹಿತರೆ. ನಮ್ಮ ರೈತ ಬಾಂಧವರು ಏನ್ ಮಾಡ್ತಾರೆ ಅಂತ ಹೇಳಿದ್ರೆ ರಿಸ್ಕ್ ತಗೊಳಕ್ ಹೋಗೋದಿಲ್ಲ. ಸುಮ್ನೆ ಯಾರು ಗುತ್ತಿಗೆ ಗಿಡಕ್ಕೆ ಇಷ್ಟಪ್ಪ, ಗಿಡಕ್ಕೆ ಏಳು ರೂಪಾಯಿ ಎಂಟು ರೂಪಾಯಿ ಕೊಡೋದು, ಗಿಡಕ್ಕೆ ಇಷ್ಟ ಅಂತೇಳಿ ಕೊಟ್ಟು ಹಾಕ್ಸ್ಬಿಡೋಣ ಅನ್ನೋ ಒಂದು ಮನಸ್ಥಿತಿಗೆ ಬಂದ್ಬಿಡ್ತಾರೆ. ದಯವಿಟ್ಟು ಹಂಗ್ ಮಾಡ್ಬೇಡ್ರಿ. ಯಾಕಂದ್ರೆ ನೀವು ಅವತ್ ನೆಗ್ಲೆಕ್ಟ್ ಮಾಡಿರೋದಕ್ಕೆ ಆ ಇವು ಈ ಗಿಡ ಬಂದ ಮೇಲೆ ನೋವು ಪಡ್ಬೇಕಾಗ್ತತೆ. ನಾನು ನೋವು ಪಡ್ತಾ ಇದ್ದೀನಿ, ಯಾಕಂದ್ರೆ ಅವತ್ತು ನನ್ ಗುತ್ತಿಗೆ ಕೊಟ್ಟು ಗಿಡ ಎಲ್ಲ ಉರುಡ್ತಾ ಇದಾವೆ. ನೀವು ನೋಡ್ತಾ ಇದ್ರೆ ಎಲ್ಲ ಕಟ್ಟಿದೀವಿ, ಸುಮಾರು ಒಂದ್ ಏಳೆಂಟು ಆ ಗಿಡನು ಕಟ್ಟಿ ಕಟ್ಟಿದೀವಿ. ಒಂದ್ ನೂರ್ ಗಿಡ ಈ ತರ ಬಗ್ಗಿ ಬಿಡ್ದವ, ತೋರ್ಸಿದ್ನಲ್ಲ ಆ ತರ ಬಗ್ಗಿದಾವೆ. ಅದಕ್ಕೆ ದಯವಿಟ್ಟು ಗಿಡ ನಾಟಿ ಮಾಡ್ಬೇಕಾದ್ರೆ ಕರೆಕ್ಟ್ ಆಗಿ ಒಂದ್ ಮನೆ ಕಟ್ಬೇಕಾದ್ರೆ ಫೌಂಡೇಶನ್ ಎಷ್ಟು ಇಂಪಾರ್ಟೆಂಟ್, ಇದೂನು ಅಷ್ಟೇನೆ. ಗಿಡ ನಾಟಿ ಮಾಡ್ಬೇಕಾದ್ರೆ ಬಹಳ ಇಂಪಾರ್ಟೆಂಟ್. ಯಾಕಂದ್ರೆ ನಾನ್ ಮಾಡಿದ ಮಿಸ್ಟೇಕ್ ನ ಬೇರೆ ಯಾರು ರೈತರು ಮಾಡಬಾರ್ದು ಅನ್ನೋದ್ರ ದೃಷ್ಟಿಯಿಂದ ಈ ಒಂದು ವಿಡಿಯೋವನ್ನ ಮಾಡ್ತಾ ಇದ್ದೀನಿ. ನಾನು ಅಂದ್ಕೊಂಡ್ರೆ ಮಾಹಿತಿ ನಿಮಗೆ ಸಿಕ್ಕೈತೆ ಅಂತ ಅಂದ್ಕೊಂಡಿದ್ದೀನಿ. ಇನ್ನ ಹೆಚ್ಚಿನ ಮಾಹಿತಿಗಾಗಿ ನೀವು ಕಮೆಂಟ್ ಮೂಲಕನ ಇಲ್ಲ ಅಂತಂದ್ರೆ ನಮ್ಮ ವಿಡಿಯೋನ ಶೇರ್ ಮೂಲಕ ಮಾಡೋದ್ರ ಮೂಲಕ ನಮಗೆ ಆ ಮಾಹಿತಿಯನ್ನ ಕೊಟ್ರೆ ಇನ್ನ ನೆಕ್ಸ್ಟ್ ಯಾವ ವಿಷಯದ ಮೇಲೆ ವಿಡಿಯೋ ಮಾಡ್ಬೇಕು ಅಂತಂದು ಹೇಳ್ತಾರೆ ಸ್ನೇಹಿತರೆ. ವಿಡಿಯೋವನ್ನ ಲೈಕ್ ಮಾಡ್ರಿ, ಎಲ್ಲಾ ನಿಮ್ಮ ರೈತ ಬಾಂಧವರಿಗೆ ನಿಮ್ಮ ಸ್ನೇಹಿತರಿಗೆ ಈ ವಿಡಿಯೋವನ್ನ ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ ಅಂತಂದ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.